ಒಂದು ಕೋಳಿ ಇತ್ತಪ್ಪ ಇವತ್ತೆ, ಕನ್ಸು ಬಿದ್ದಿತ್ತ ನನಗೆ, ಎಂತ ಆತಂದು ಕಾವ.
ನಾನು ಕೋಡಿದ
ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೆ ವಿಡಿಯೋ ಸ್ವಾಗತ. ಇವತ್ತೇ ಎಂತ ಅಂದ್ರೆ ನಾವು ಕುಯ್ಡಿ ಬಲಿ ಹಾಕ್ತಿತ್ತ, ಇದೇ ಬಾಲಿ ಈಗ ತುಂಬ್ತಿತ್ತ, ತುಂಬ್ಕೊಂಡು ಹಾಕಿತ್ತ. ಸುಮಾರು ದಿನ ಆಯ್ತು ಈ ಬಾಲಿ ಹಾಕ್ದೆ, ಇವತ್ತು ಹಾಕಂದ್ ಮಾಡಿತ್ತ, ಎಂತಾದ್ರು ಸಿಕ್ಕತ್ತಂದೇಳಿ ಕಾಮಂದೇಳಿ ಹಾಕ್ತಿತ್ತ ಕಾಂಬ. ಇವತ್ತು ಹಾಕಿ ನಾಳೆ ತೆಗೋದು ಈ ಬಾಲಿ, ಎಂತ ಸಿಕ್ಕದಂತ ಕಾಂಬ. ಅದ್ರ ವೀಡಿಯೋ ಫುಲ್ ವೀಡಿಯೋ ಮಾಡ್ತೆ. ಈ ಹೊಸ ಮೌಂಟ್ ತಗೊಂಡಿನ ಅದ್ರ ಮಾಡ್ಕೊಂಡ್ ಮಾಡಿದೆ ಕಾಂಬ, ಹೆಂಗತ್ತಂದೇಳಿ ವಿಡಿಯೋ ಎಲ್ಲ. ಆಯ್ತು, ನೀರು ಬಂತಡಿ, ನೀ ಹತ್ತ ಹತ್ತಲ್ಲ. Get ready to fight. Yo, mobile ಮಾರಿ ಐತೆ. ಹಾ ಆಗ ಹಾ ಹಾ
ಕೋಡಿ ಹಾಗೆ ಇತ್ತು.
ಆ ಕಲ್ಲಲ್ದ, ಆ ಕಲ್ಲಿಗದ.
ಆ ಕಲ್ಲು ಹಾಗೆ ಇತ್ತು, ಹಾಗೆ ಬೇರೆ ಅಷ್ಟೇ ಇತ್ತು.
ಹಾ ಹಾಕ ಹಾಕ. ಕರಿನ್ ಕಲ್ಲಲ್ಲ ಇದ, ಕರಿ ಕಲ್ಲ.
ಊರಲ್ಲಿ ಕಾಣ್ತಾರೆ.
ಟೈಟ್ ಮಾಡಿದ್ರೆ ಒಣ ಸಿಗತ್ತೆ. ಈಗ ನಿನ್ನೆ ಹಾಕಿ ಹೋದ್ ಕುಯ್ಡಿ ಬಲಿ ಎಳೆದಿತ್ತು, ಎಂತ ಸಿಕ್ಕತ್ತೆ ಕಾಮ ನಾಳೆ ನಾನು
ನಮ್ದು ಅಲ್ಲ, ಅವನ್ ತಲೆ ಅವನದೇ ಬೇಗ ಒಂದು
ಒಂದು ಕುಯ್ಡಿ ಸಿಕ್ಲಿ,
ತಗೊಂಡು
ಜಾಸ್ತಿ ಅದಕ್ಕೆ ಅಂತಿಲ್ಲ, ಒಂದು ಸಿಕ್ಕರೆ ಸಾಕದು. ಯಾವ್ದಾಕ್ ತರ ತರ ಯಾವ್ದಾಕ್ ಅದು ಮರ್ಗಿ ಹೋಯ್ ಬಂದಿತ್ತು ಕಣಿ, ಮರ್ಗಿ ಹೋದ್ ಮೀನು ಕಣಿ, ಬಂಗಡಿ ಕಮ್ಮಿ, ಒಳ್ಳೆ ಸಿಡಿ ಬದಿ. ಓ ದೊಡ್ಡ ಮೀನು, ದೊಡ್ಡ ಮೀನು. ಒಂದು ಕುಯ್ಡಿ ಇತ್ತಪ್ಪ ಇವತ್ತೆ, ಕನ್ಸು ಬಿದ್ದಿತ್ತ ನನಗೆ, ಎಂತ ಆತಂದು ಕಾವ.
ಕೋಡಿದ ಕೋಡಿ ಕಣ್ಣು ಕೈ ಹಾಕಿದೆ.
ಕುಯ್ಡಿ ಕುಯ್ಡಿ ಬಲಿ ಒಟ್ಟಾಯ್ತಾ?
ರೋಡ್ ನಿಂತ್ಕೊಂಡಿರಿ ಒಬ್ರ ಎತ್ಲಕ್ಕಲ್ಲ ಬೆಂಡ
ಕುಯ್ಡಿ ಎಲ್ಲ ಐತೆ ಸೆರ್ಗಿನ ಎತ್ತಕತ್.
ಮತ್ತೆ
ಬಂತು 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 ಜೇರಿ ಎರಡು ಜೇರಿ ಸಿಕ್ಕಿತ್ತು.
ಬೇರೆ
ಹಾ ಬಂತಕತ್ತ.
ಅಲ್ಲ
ಕುಯ್ಡಿ ಎಲ್ಲಿದ್ಯಪ್ಪ?
ಯಾವ
ಈ ಹಾರಾಗೆ ಒಂದು ಕುಯ್ಡಿ ಬರ್ತದೆ.
ಬಂತ ಬಂತ
ಜಾರಿ ಓಡಿ ಬಳಿತ್ ಕಣಿ.
ಎಂತ ಕಾಣ್ತಿತ್ತು?
ಶಾಂತಿಗೆ
ಚವಂತಿಕಾಯಿ ಎರಡು ಎರಡು ಚವಂತಿಕಾಯಿ ಸಿಕ್ಕಿತ್ತು.
ಎರಡು ದಿನ ಎತ್ತಕತ್ತೆ ಬಾವುಟ ಮುಳುಗಿ ಹೇಳತ್ತಾಗ. ಓ
ಚೆನ್ನಾಗ ಚೆನ್ನಾಗ
ಅಲ್ಲಿ
ಬಂದ ಬಂದ.
ಶಾಂತಿಗೆ ಶಾಂತಿಗೆ ಶಾಂತಿಗೆ
ನಾನು ಹೇಳಿದೆ ನಂಗೆ ಕನ್ಸು ಬಿದ್ದಿತ್ತ.
ಶಾಂತಿಗೆ
ಒಂದು ಕುಯ್ಡಿ ಬಂದು ಸಿಕ್ಕದ್ ನಂಗೆ ಕನ್ಸು ಬಿದ್ದಿತ್ತು.
ಶಾಂತಿಗೆ ನೀತನ
ಸರಿಯಾ ಕುಯ್ಡಿ ತೋರ್ಸ್ದೆ. ನೋಡಿ ಗೆಳೆಯರಿ, ನಮಗೆ ಬಾರೆ ಮುಂಡಿ ಸಿಕ್ಕಿದೆ.
ಬಾರಮುಂಡಿ ಎಲ್ಲ ಮರ ಸೀಬಾಸ್
ಕಾಣಿ ಆಗಿರ್ತದೆ
ಅವನ್ ಬಂತೆ ಅಲ್ಲಿ.
ನಾನು ಶಾಂತಿಗೆ ಕನ್ಸಿ ಬೇರೆ ಬಂದ
ಇದು. ಒಂದೇ ಮತ್ತೆ ಜಾಸ್ತಿ ಸಿಕ್ಕುದಿಲ್ಲ.
ಹರ್ದ ಹರ್ದ
ಸಿಕ್ಕದ್ ಲಕ್. ಅದು ಕನ್ಸು ಎಷ್ಟು ಬೀಳುತ್ತೆ ಅಷ್ಟೇ ಸಿಕ್ಕುದು.
ಹ್ಮ್
ಕೆಲವರೆಲ್ಲ ಕನ್ಸು ತಗ ಓಸಿ ಆಡ್ತಾರೆ, ಆದರೆ ನಮ್ಮ ಕನ್ಸಿಗೆ ಮೀನು ಸಿಕ್ಕುದು.
ಜೀವಿತ ಸತ್ತ ಸರಿ ಸರಿ ಹರ್ದ ಕೈ ಒಟ್ಟು ಮಾಡು.
ಜೀವಿತ್ತು
ಕೈ ಕೈ ಹೋಯ್ತು ಮತ್ತೆ ನೀನು
ಎಂತ ಇತ್ತಕತ್ತ.
ಇಲ್ಲ ಹೋಯ್ತು.
ಒಂದು ಕುಯ್ಡಿ ಒಡ್ಕ ಹೋಗಿದೆ ಅಂತೆ.
ಸರಿ ಬನ್ನಿ.
ಸಮ ತಿಪ್ಪೊಡೆದೈತೆ ಬಲಿ. ಇಲ್ಲೇ ಒಟ್ಟದ್ದಲ್ಲ ಇಟ್ಕಣಿ ಈ ಥರ ಒಟ್ಟಾಯ್ತು ಬಲಿ. ಕುಯ್ಡಿ ಹೊಡ್ತಿತ್ತು.
ವಯಸ್ಸಾಗಿತ್ತಲ್ಲ, ನೀವು ಹೋಯ್ತದಲ್ಲ.
ಹ್ಮ್
ಸಿ ಒಂದು ಕುಯ್ಡಿ ಮಿಸ್ ಆಯ್ತು ಮಾರ್ರೆ. ಸಿ ಕುಯ್ಡಿ ಕೆ ಜಿಗೆ ಎಷ್ಟಿತ್ತು ಪಾಪ?
ಒಂದು
ಐನೂರ? ಯಬ್ಬ, ಕೆ ಜಿಗೆ ಐನೂರು ರೂಪಾಯಿ. ನೆನ್ನೆ ಎಷ್ಟು ಕೆ ಜಿ ಆಯ್ತಾ?
ನಾನು.
ಜಂಪು.
ಏನೋ ಒಂದೊಂದು ಸಿಕ್ಕರೆ ಸಾಕು.
ಅದು ಒಂದೇ ದಿನಕ್ಕೆ ಒಂದು ಸಿಕ್ಕರೆ ಸಾಕು, ಗಡ್ಜ.
ಲಕ್ಷ್ಮಿ ಇಪ್ಪತ್ತ ಹತ್ತಿರ ಸಿಕ್ಕಂದ್ರೆ ತಾಯಿ ಕೊಟ್ಟರಲ್ಲ ಕೊಡುದು. ಹಿಂಗೆ ಕಟ್ಟದ ಬಲಿ ಆಚೆ ಬಿದ್ದು ದಡ್ಕೊಳ್ಳ ಸಮಾನ ಮಗ.
ಹ್ಞೂ
ಬಲಿ ದಡ್ದಕ್ಕೂ ಸಮಾನ ಇಲ್ಲ.
ಓ ಯಾಕೆ ಗೊತ್ತಿಲ್ಲ ದೊಡ್ಡದಾಗ.
ಯಾಕೆ ಬರ್ತದೆ, ಯಾಕೆ ಬರ್ತಿಲ್ಲ ಮಗ? ಅದನ್ನು ಕಲ್ತ ಬರ್ತದೆ.
ಮೊನ್ನೆ ಫಸ್ಟ್ ದಿನ ಹಾಕಿರಿ ಪಾಸ್
ನೀ ಹೇಳಿದ ದಿವಸ ಹಾಕಿರ
ಪಕ್ಕ ಆ ದಿನ ಏಳರು ಸಿಗ್ತೈತಿ.
ಇಲ್ಲ ನಮ್ಗೆ ಕೊಡುದಿಲ್ಲ. ಅವತ್ತು ಬೆಳಗಾರ ಮನೆ ಎತ್ಕೊ ಮನೆಗೆ ನಮ್ಮೂರವರೆಗೆ ಮನೆ ಚಾವಂತಿರ ಮುಂದೆ ಹೆಂಗ ಇಷ್ಟಕ್ಕಿತ್ತ
ಹಾಂ
ಏನು ಸರಿ ಮುಲ್ಲ ಹಿಂಗೆ ಇದ್ವಿ.
ಹೊಸದ ಹಂಗಿತ್ತು ಸೆರ್ಗಿನ ಸಿಕ್ಕದ ಫಸ್ಟ್ ಕಣ್ಣಿಗೆ ಇದ್ದಿತ್ತು ಸೆರ್ಗಿನ.
ಹ್ಞೂ ನೀರು ಹತ್ರ ಇತ್ತು ಮಗ, ಗಾಳಿ ಹಾಕೊ ಬನ್ನಿ ನೀರೇ ಕೊಟ್ಟು ಹೊರ ಹೊಸ ಬರಿದ ಮಾಡಿದ ಮಾಡಿದ್ರೆ ಸರಿ ಮಾಡಿದ್ರೆ ಅವತ್ತು ಅಂತ ಮಾಡಿ ಮುಗ್ರು ಸಿಕ್ಕುದಿಲ್ಲ ಅವ್ರಿಗೆ.
ಒಂದೇ ಸಿಕ್ಕುದಂದ್ರೆ ಪಕ್ಕ ಕನ್ಸಿದ್ದಾಯ್ತು. ಕನ್ಸು ಪಾಸ್ ಆಗಿದೆ, ಒಂದು ಸಿಕ್ಕಿದೆ, ಬಲಿ ಮುಗಿದಿದೆ, ಬಾವುಟ ಇಲ್ಲೇ ಇದೆ. ಈಗ ಮ್ಯಾಲ ಹೋಗಿ ತಪ್ಸೋ ವಿಡಿಯೋ ಮಾಡ್ತೇವೆ. ಈಗ ಕುಡಿ ತಪ್ಸ್ತಿದ್ರ
ಬಿಟ್ಬಿಡಿ ಸರಿ.
ಬಿಡ್ಸದನ ಕೆಳ ಬಚ್ಚಿ ಒಂದು ಐದು ಕೆ ಜಿ ಇರ್ಬೋದು.
ಬಚ್ಕೊಂಬಿಡ್ ಸರ್ ನಿನ್ನ ಬಚ್ಚಂಗೆ.
ಹೇಳಿ ಹೇಳಿ ಹಂಗೆ ಹೇಳಿ ಇದ್ರಲ್ಲಿ ಹೋಗ್ತದೆ.
ಹೆದ್ರು ಹೋಗ್ತಾ.
ಅದಕ್ಕೆ ಬಿದ್ದಿತ್ತು ಕಾಣದ ಕುರ್ನಲಿಗೆ.
ಇಲ್ಲಿ
ಇದನ್ನು ತಪ್ಸಲು ಬಂದಂತಹ
ಅಲ್ಲ, ಇದು ಹಂಗೆ ಬರ್ತಿಲ್ಲ, ಹಂಗೆ ಬರ್ತಿಲ್ಲ ಮಗ, ಹೊಟ್ಟೆ ಹೋಯ್ತು. ಸುತ್ತ ಹಿಂದಿನ ತಸಂಗೆ ಒಂದೊಂದು ತಪ್ಸು.
ಆಮ್ಚೂರಿನ್ ಬಾ, ಆಮ ಅವ್ರು ತಪ್ಸ್ತಾರೆ. ಸಿಕ್ಕಿದ ಖುಷಿಯಾಗಿ ಅಮ್ಮದ ತಪ್ಸಬಾರ್ದು.
ಅದು ಅದ್ರೊಳಗಿತ್ತು, ಅದ್ರೊಳಗೆ.
ಅದ್ರೊಳಗಿತ್ಕ ತಲೆ ತೆಗಿ.
ಹಾಂ
ಆ ಹೆದ್ರಿಂದ ತಪ್ಸ್ಕೊಂಡ್ಯಾ?
ಈ ಬಾಲಕ್ ಸಿಕ್ಕರೆ ಸಮ ಮುದ್ದೆ ಆಗಿ ಸಿಕ್ಕಬಿಟ್ಟದು. ಈ ಥರ ಮೀನು ಸಿಕ್ಕುವುದು ಅಪರೂಪ. ನಿನ್ನೆ ಒಂದು ಸಿಕ್ಕಿದಾಯ್ತು, ನಿನ್ನೆ ಎಂಟು ಕೆ ಜಿ ಇದ್ದಾಯ್ತು ದೊಡ್ಡದು. ಅದು ವೀಡಿಯೋ ಮಾಡೋಕ್ಕಾಗಿಲ್ಲ, ಮಿಸ್ ಆಯ್ತು ವೀಡಿಯೋ ಮಾಡೋದು. ಈಗ ಮತ್ತೆ ಬಾಂಗಡಿ ಥರ ಹಿಂದೆ ಒಯ್ಯೋಕ್ಕಾಗ ಮಂಡಿ ಹತ್ರನೇ ತೆಗ್ದು ಒಯ್ಕ್, ಹಿಂದಿಂದ ಒಯ್ದ್ರೆ ಹೊಟ್ಟೆ ಟೈಟ್ ಆತ್.
ಇತ್ತು ಗೊತ್ತಿಲ್ಲ.
ಅಂತ ಹೇಳಿ.
ಉಲ್ಟಾ.
ಮೂರ್ ಸುತ್ತಿನ ಬಿದ್ದಿತ್ತಲ್ಲ.
ಒಂದೆರಡು ತೆಗ್ದು ಐದು ಎಳೆ ಇತ್ತು, ಐದು ಎಳೆ. ಒಂದೆರಡು ತೆಗ್ದೆ.
ಅದ್ರಾಗ ಇದು ಹೆಜ್ರೆಲ್ಲ ಜಾಸ್ತಿ ಹಾಪ್ಕಾಗಮ್ದು ಅಲ್ಲಿ ತೋರಿಸ್ತಲ್ಲ ಆ ಹೆಜ್ರ.
ಅದ್ರೊಳಗೆ ಅದ್ರೊಳಗೆ.
ಕುಯ್ಡಿ ನಮ್ಮೂರಾಗ ಇದು ಕುಯ್ಡಿ ಅಂತಾರೆ, ನಿಮ್ಮೂರಾಗ ಎಂತ ಅಂತಾರೆ ಅಂತ ಕಾಮೆಂಟ್ ಮಾಡಿ. ಮಂಡಿ ಕಣ ಹಾವಿನ ಕಣಗಿತ್ಕ ಅಂತೂ ನನಗೆ ನನ್ನ ಕನಸು ಪಾಸ್ ಆಯ್ತಂದ್ರೆ ಹೇಳಿ ಖುಷಿ ಆತಿತ್ತು ಇವತ್ತೆ.
ಬಿಡ ನೀ ಬಿಡ.
ಹೆಜ್ರು ಚೆಕ್.
ಒಂದೆರಡು ಒಂದೆರಡು ಅಂತ ಆತ್ಲ.
ಮತ್ತೆಂತ ಮಾಡ್ತಾರೆ?
ಕಾಣಿ ಇವತ್ತು ಸಿಕ್ಕಿದ್ದೇ ಕುಯ್ಡಿ. ನಿಮ್ಗೆ ಅಂತಾರು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.